ನಮಸ್ಕಾರ ಪ್ರಿಯ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಈಗ ಒಂದು ಯಂತ್ರ ನಿಮಗೆ ತಿಳಿಸ್ತಾ ಇದ್ದೀನಿ. ಶತ್ರುಗಳಿಗೆ ಯಾವ ರೀತಿಯಾಗಿ ಅವರು ಮಾಡಿರೋದು ಅವರಿಗೆ ಕಳಿಸೋದು ಯಾವ ರೀತಿಯಾದಂಥ ಒಂದು ಯಂತ್ರ. ಯಂತ್ರನ ನೀವು ಬರಿಬೇಕಾಗಿರೋದು ಒಂದು ಬೂರ್ಜ್ ಪತ್ರದಲ್ಲಿ ಬರಿಬೇಕು. ಬರೆದು ನೀವು ಇದೇ ಥರವಾಗಿ ಯಂತ್ರನ ಬುರ್ಜ್ ಪತ್ರದಲ್ಲಿ ಬರಿಬೇಕು. ಇದನ್ನು ಪ್ರಾಣ ಪ್ರತಿಷ್ಠೆ ಎಲ್ಲ ಮಾಡಬೇಕು, ಧೂಪ ದೀಪ ಎಲ್ಲ ತೋರಿಸ್ಬೇಕು. ಯಂತ್ರ ಬರೆದ್ಬಿಟ್ಟು ಬುರ್ಜ್ ಪತ್ರನಲ್ಲಿ ಹೆಸರು, ಶತ್ರುವಿನ ಹೆಸರು ಬರಿಬೇಕು. ಅದನ್ನು ನೀವು ಬರೆದು ಚಿತ್ತ ನಕ್ಷತ್ರದಲ್ಲಿ, ಇದನ್ನು ಚಿತ್ತ ನಕ್ಷತ್ರದಲ್ಲಿ ಬಂದ ದಿವಸದಲ್ಲಿ ಯಂತ್ರದಲ್ಲಿ ನೀವು ಏನು ಮಾಡಬೇಕು, ಯಂತ್ರನ ಬರೆದು ಪೂಜೆ ಮಾಡಿ ಇಡಬೇಕು. ಪೂಜೆ ಮಾಡಿ ಇಡೋದ್ರಿಂದ ಚಿತ್ತ ನಕ್ಷತ್ರ ನಾಳೆ ಅನ್ನೋ ರೀತಿಯಲ್ಲಿ ಬರೆದು ಚಿತ್ತ ನಕ್ಷತ್ರ ಬಂದ ದಿವಸ ನೀವು ಯಂತ್ರಕ್ಕೆ ಯಾರು ಸೂಜಿ ನಿಮ್ಮ ಶತ್ರು ಹೆಸರನ್ನ ಬರಿಬೇಕು. ಯಂತ್ರದಲ್ಲಿ ಬರೆದ್ಬಿಟ್ಟು ನಿಮ್ಮ ಶತ್ರು ಯಾರು ಆಗಿ ನಿಮಗೆ ತೊಂದರೆ ಕೊಟ್ಟಿರ್ತಾರೋ, ಯಾರು ನಿಮಗೆ ತೊಂದರೆ ಮಾಡಿರ್ತಾರೋ, ತೊಂದರೆಗಳು ಮಾಡುವಂಥ ಕುತಂತ್ರಗಳು ಇದು ಈ ರೀತಿಯಾಗಿರ್ತವೆ. ಶತ್ರುಗಳು ಏನು ಮಾಡ್ತಾರೆ ಅಂದರೆ ನಿಮಗೆ ಚಿಕ್ಕದಾಗಿ ಮಾಡ್ತಾರೆ, ನಿಮಗೆ ಟೈಮ್ ಕೆಟ್ಟಾಗ ಅದು ದೊಡ್ಡದು ಅನಾರೋಗ್ಯ ಆಗುತ್ತೆ, ದೊಡ್ಡ ರೀತಿಯಲ್ಲಿ ಕಾಯಿಲೆ ಆಗುತ್ತೆ, ಆ ರೀತಿಯಾಗಿ ಮಾಡ್ತಾರೆ. ನಿಮ್ಗೆ ಟೈಮ್ ಕೆಟ್ಟ ಚೆನ್ನಾಗಿದ್ದರೆ ಯಾವುದು ಏನು ಮಾಡಿದ್ರೂ ಆಗೋದಿಲ್ಲ. ನೋಡಿ, ಈ ರೀತಿ ಎಲ್ಲ ಮಾಡ್ತಾರೆ. ಯಾರಲ್ಲಿ ನಿಮ್ಮ ಶತ್ರುಗಳು ನಿಮಗೆ ಏನಾದರೂ ತೊಂದರೆ ಕೊಟ್ಟಿದ್ದಾರೆ ಅನ್ನೋದು ಈ ರೀತಿಯಾಗಿ ನಿಮಗೆ ಬಾಧೆ ಆಗ್ತಿದೆ ಅಂದರೆ, ನಿಮಗೆ ದೇಹದಲ್ಲಿ ಶರೀರದಲ್ಲಿ ಸೂಜಿ ಚುಚ್ಚಿದಂಗೆ ಆಗ್ತಿದೆ, ದೇಹದಲ್ಲಿ ಸೂಜಿ ಚುಚ್ಚಿದಂಗೆ ಆಗ್ತಿದೆ, ನಮಗೆ ಪಾದದಲ್ಲಿ ಸೂಜಿ ಚುಚ್ಚಿದಂಗೆ ಆಗ್ತಿದೆ, ತಲೆಯಲ್ಲಿ ಸೂಜಿ ಚುಚ್ಚಿದಂಗೆ ಆಗುತ್ತೆ, ದೇಹದಲ್ಲಿ ಸೂಜಿ ಚುಚ್ಚಿದಂಗೆ ಆಗುತ್ತೆ ಅಂದಾಗ ಈ ರೀತಿಯಾಗಿ ಮಾಡಿರ್ತಾರೆ ಅಂತ ತಿಳ್ಕೊಳ್ಳಿ. ಈ ರೀತಿಯಾಗಿ ಯಂತ್ರ ಬರೆದುಬಿಟ್ಟು ಇದನ್ನು ಯಂತ್ರನ ಬುರ್ಜ್ ಪತ್ರನಲ್ಲಿ ಬರೆದು ಶತ್ರುವಿನ ಹೆಸರನ್ನ ಅದರ ಮೇಲೆ ಬರೆದು ಮತ್ತು ಅದನ್ನು ಬರೆದು ಚಿತ್ತ ನಕ್ಷತ್ರ ದಿವಸ ನಿಮಗೆ ಚಿತ್ರ ನಕ್ಷತ್ರ ಬಂದ ದಿವಸ ನಿಮಗೆ ಯಂತ್ರದಲ್ಲಿ ಸೂಜಿನ ಚುಚ್ಚಿ ಅಲ್ಲಿ ಇಡ್ತಾರೆ. ಸೂಜಿನ ಚುಚ್ಚಿಬಿಡ್ತಾರೆ, ಚುಚ್ಚಿಬಿಟ್ಟು ಅದರಲ್ಲೇ ಇಡ್ತಾರೆ. ಇಟ್ಟಾಗ ಶತ್ರುವಿನ ಶರೀರದಲ್ಲಿ ಅಂದರೆ ನಾನಾ ರೀತಿಯಾದಂಥ ಶೂಲೆಗಳು ಉಂಟಾಗ್ತವೆ. ಶೂಲೆ ಅಂದರೆ ಹಿಂಸೆಗಳು, ನರಕವ್ಯಾತನೆ, ಚುಚ್ಚಿದಂಗೆ ಆಗೋದು, ಹಿಂಸೆ, ದೇಹದಲ್ಲೆಲ್ಲ ಚುಚ್ಚಿದಂಗೆ ಆ ರೀತಿಯಾಗಿ ಬಾಧೆಗಳು, ಹಿಂಸೆಗಳು ತಡೆಯೋಕ್ಕಾಗೋದಿಲ್ಲ.
ಈ ರೀತಿಯಾಗಿ ದೇಹದಲ್ಲಿ ಯಾರಿಗೆ ಆಗಿರುತ್ತೋ ಅಂಥವರು ಈ ರೀತಿಯಾಗಿ ಮಾಡಿದ್ದಾರೆ ಅಂತ ತಿಳ್ಕೊಳ್ಳಿ. ಆ ರೀತಿಯಾಗಿ ಶತ್ರುಗಳು ಮಾಡಿರೋಂಥ ಕುತಂತ್ರಗಳು, ಶತ್ರುಗಳು ಮಾಡೋ ಅಂಥದ್ದು ಈ ರೀತಿಯಾದೆಲ್ಲ ಇಂಥ ಚಿಕ್ಕ ಚಿಕ್ಕ ತಂತ್ರಗಳು ಮಾಡಿ ಇದನ್ನು ನಿಮಗೆ ಇದನ್ನು ತಗೊಂಡೋಗಿ ಮಶಾಣದಲ್ಲಿ ಹೂಣ್ಬಿಡ್ತಾರೆ. ಹೂಣ್ದಾಗ ನಿಮಗೆ ದೇಹದಲ್ಲಿ ಸೂಜಿ ಚುಚ್ಚಿದಂಗೆ ಆಗುತ್ತೆ. ಈಗ ಮಾಡಿರೋರು ನಿಮ್ಗೆ ಯಾರೋ ಈ ರೀತಿಯಾಗಿ ಮಾಡಿದ್ದಾರೆ ಅಂದಾಗ ಅವ್ರಿಗೆ ನಿಮ್ಮ ಮೇಲೆ ದಯೆ ಬಂದು ನಾವು ಮಾಡಿರೋದು ತಪ್ಪು ಅಂತ ಅಂದ್ಬಿಟ್ಟು ಆ ಸೂಜಿ ಚುಚ್ಚಿರೋದನ್ನು ತೆಗೆದುಬಿಟ್ರು ಅಂದರೆ ನಿಮ್ಮ ದೇಹದಲ್ಲಿರೋಂಥ ನೋವುಗಳು, ಬಾಧೆಗಳು, ಹಿಂಸೆಗಳು ಎಲ್ಲ ಮಾಯ ಆಗುತ್ತೆ. ಆ ಸೂಜಿ ತೆಗಿಲಿಲ್ಲ ಅಂದರೆ ತೆಗಿಯೋವರೆಗೂ ನಿಮ್ಮ ದೇಹದಲ್ಲಿ ಸೂಜಿ ಚುಚ್ಚಿದಂಗೆ ಹಿಂಸೆಗಳು ನಡೀತಾನೆ ಇರ್ತವೆ. ಈ ರೀತಿಯೆಲ್ಲ ಆದಂಥ ಸಣ್ಣ ಸಣ್ಣ ತಂತ್ರಗಳೇ ದೊಡ್ಡ ದೊಡ್ಡ ಬಾಧೆಗಳಿಗೆ ಗುರಿ ಆಗ್ತೈತೆ. ಅದರಿಂದ ನಿಮಗೆ ಇಂಥವೆಲ್ಲ ನಿಮಗೆ ತಿಳಿಸ್ತಾ ಇದ್ದೀನಿ. ನಿಮಗೆ ಯಾರು ದೇಹದಲ್ಲಿ ನಾನಾ ವಿಧದ ಸೂಜಿ ಚುಚ್ಚಿದಂಗೆ ಹಿಂಸೆಗಳು ಆಗ್ತಿದೆಯೋ, ಎಲ್ಲೆಲ್ಲಿ ನರಕವ್ಯಾತನೆ ನೀವು ಪಡ್ತಿದ್ದೀರೋ ಅಂಥವ್ರಿಗೆ ಈ ರೀತಿಯಾಗಿ ಆಗಿದೆ ಅಂತ ನೀವು ತಿಳ್ಕೊಳ್ಳಿ. ನಿಮ್ಮ ಶರೀರದಲ್ಲಿ ಎಲ್ಲಿ ನೋಡಿದ್ರೂ ಅಲ್ಲಿ ಶೂಲಿಗಳು, ಸೂಜಿ ಚುಚ್ಚಿದಂಗೆ ವ್ಯಾಧಿಗಳು ನಡೀತಾ ಇರ್ತವೆ. ಆವಾಗ ಆ ಸೂಜಿನ ದೇಹದಲ್ಲಿ ಚುಚ್ಚಿರೋ ಅಂಥ ದೇಹದಲ್ಲಿ ಎಲ್ಲ ಅಲ್ಲಿ ಬುರ್ಜ್ ಪತ್ರ ಮೇಲೆ ಚುಚ್ಚಿರೋದು, ನಿಮ್ಮ ಹೆಸ್ರ ಮೇಲೆ ಚುಚ್ಚಿರೋ ಸೂಜಿನ ತೆಗೆದುಬಿಟ್ರು ಅಂದಾಗ ನಿಮಗೆ ಚುಚ್ಚೋ ಅಂಥ ನೋವುಗಳು, ಬಾಧೆಗಳು ದೂರ ಆಗುತ್ತೆ. ಈ ರೀತಿಯಾಗೆಲ್ಲ ಶರೀರಕ್ಕೆ ನೋವು ಕೊಡ್ತಾರೆ, ಬಾಧೆ ಕೊಡ್ತಾರೆ, ಹಿಂಸೆ ಕೊಡ್ತಾರೆ, ನಾನಾ ವಿಧದಲ್ಲಿ ಕೊಡ್ತಾರೆ. ಸುಮ್ಮನೆ ಒಳ್ಳೆಯವ್ರಿಗೆಲ್ಲ ಈ ರೀತಿಯಾದಂಥ ಹಿಂಸೆ ಕೊಡೋಕ್ಕೆ ಹೋಗಬೇಡಿ. ಇದರಿಂದ ಸುಮ್ಮನೆ ಒಳ್ಳೆಯವರು ಕೆಟ್ಟವರು ಅನ್ನೋದೇ ಗೊತ್ತಿಲ್ಲದೆ ಅನುಭವಿಸ್ತಾರೆ ಕಷ್ಟನ. ಚಿಕ್ಕವರು ದೊಡ್ಡವರು ಒಂದೇ ನರಳ್ತಾರೆ. ಅದರಿಂದ ಇಂಥದ್ದು ಯಾರಿಗೆ ನೋವು ಬರ್ತಿದೆಯೋ ಅಂಥವ್ರಿಗೆ ಈ ಪ್ರಯೋಗ ಆಗಿದೆ ಅಂತ ತಿಳ್ಕೊಳ್ಳಿ. ಶತ್ರುಗಳು ಮಾಡಿರೋಂಥ ಪ್ರಯೋಗಗಳು, ನಿಮ್ಮ ಶತ್ರುಗಳು ಮಾಡಿರೋಂಥ ಪ್ರಯೋಗಗಳು ಅಂತ ತಿಳ್ಕೊಳ್ಳಿ. ಇದರಲ್ಲಿ ತಿಳ್ಕೊಂಡು ನೀವು ಇದನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ದಾರಿ ಮಾಡ್ಕೊಳ್ಳಿ. ಪ್ರಿಯ ವೀಕ್ಷಕರೇ, ಇಂಥವೆಲ್ಲ ಇದ್ದಾವೆ, ಹುಷಾರಾಗಿರ್ರಿ ಅಂತ ನಿಮಗೆ ತಿಳಿಬಡಿಸ್ತಾ ಇದ್ದೀನಿ. ಈ ಥರ ಆಗಿದೆ ಅಂದವ್ರಿಗೆ, ಈ ಥರ ನೋವಾಗಿದೆ ಅಂದಾಗ ನೀವು ನಿಮ್ಮ ದೇಹಕ್ಕೆ ಯಾರೋ ಹಿಂಗೆ ಸೂಜಿನಲ್ಲಿ ಚುಚ್ಚಿ ಮಶಾಣದಲ್ಲಿ ಇಕ್ಕಿದ್ದಾರೆ ಅಂತ ತಿಳ್ಕೊಳ್ಳಿ. ಇದನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ದಾರಿ ಮಾಡ್ಕೊಳ್ಳಿ ಮುಂಚಿತವಾಗಿ. ಯಾರು ಉಣಿದಾರೋ ಅವ್ರು ಬಂದು ಆ ಸೂಜಿನ ತೆಗೆದ್ರು ಅಂದರೆ ಆವಾಗ ನಿಮಗೆ ಅಲ್ಲಿ ಪರಿಹಾರ ಸಿಗುತ್ತೆ. ಇಲ್ಲ ಅಂದರೆ ಅಲ್ಲಿವರೆಗೂ ನಿಮಗೆ ಪರಿಹಾರ ಸಿಕ್ಕಲ್ಲ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.